ದ್ವೇಷ ರಾಜಕೀಯ ಮಾಡಿಲ್ಲ ರವೀಂದ್ರನಾಥ್ ಅವರು, ಮತ್ತು ನಮ್ಮ ಜಿಲ್ಲೆಯವ್ರಿಗೆ ಮಾಡ್ಯಾರ. ಒಳ್ಳೆಯ ಅಭಿಪ್ರಾಯ. ಯಾಕಂದ್ರೆ ಮೊನ್ನೆ ದಿವಸ ನೋಡಿದ್ವಿ, ಸಾಕಷ್ಟು ಅವರಲ್ಲೇ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬಂದವು. ಅವರಿಗೆ ಮಾಡಿಲ್ಲ, ಇವ್ರಿಗೆ ಮಾಡಿರಿ. ನಾನು ಅದನ್ನೇ ಹೇಳಿದೆ, ಯಾರು ಒಳ್ಳೆ ಕೆಲಸ ಮಾಡಿ ಎಲ್ಲರಿಗೂ ಜೊತೆಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಜಾತಿ ಜಮಾ ಸಮಾಜದ ಎಲ್ಲ ನಾಯಕರುಗಳನ್ನ ಜೊತೆಗೆ ಸೇರಿಸ್ಕೊಂಡು ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ, ಅಂಥವ್ರಿಗೆ ಮಾಡಪ್ಪ, ಮತ್ತು ಒಳ್ಳೆ ಸೇವೆಯನ್ನು ಮಾಡಿದ್ರಿಗೆ ಮಾಡ್ರಪ್ಪ ಅಂತ. ವೈಯಕ್ತಿಕ ಏನಂತೀರ ಅದಕ್ಕೆ ಸ್ವಹ ಆದಂಥ ದ್ವೇಷ ರಾಜಕೀಯ ಇರ್ಬೋದು ಮತ್ತು ವೈಯಕ್ತಿಕವಾಗಿ ಲಾಭಕ್ಕೋಸ್ಕರ ರಾಜಕೀಯ ಮಾಡಿದಂಥವ್ರಿಗಾಗಿರ್ಬೋದು, ಅವು ಆಗಬಾರ್ದು. ಏನು ಜನಗಳಿಗೋಸ್ಕರ, ರಾಜ್ಯಕ್ಕೋಸ್ಕರ, ನಮ್ಮ davanagere ಜಿಲ್ಲೆಗೋಸ್ಕರ ಹೋರಾಟವನ್ನು ಮಾಡಿದಂಥವ್ರು. ಈಗ ನರಸಿಂಹಪ್ಪವ್ರಿಗೆ ಮಾಡಿದರು.